ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ ಮೈ YouTube channel.
ಚಿನ್ನಿ ಅಲ್ಲಿರೋ ಒಂದು ನಿಮಿಷ.
ಇವತ್ತು ಮಧ್ಯಾಹ್ನದಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೆ, ನಾಲ್ಕು ಗಂಟೆ ಆಗಿತ್ತು. ಹಾಗಾಗಿ ಸೊಪ್ಪೆಲ್ಲ ಸೋಸಿ ಎತ್ತಿಟ್ಕೊತಾ ಇದ್ದೆ. ಸಂಜೆಗೆ ಅಡುಗೆ ಮಾಡ್ಕೋಬೇಕಾಗಿತ್ತು, ಹಾಗಾಗಿ ಸಂಜೆ ಕೂಡ ಆಗಿತ್ತು.
ಹ್ಞೂ ಆಯಿತು.
ಸೊ ನಮ್ಮ ಅಪ್ಪಾಜಿ ಬಂದಿದ್ದರು ಊರಿಂದ, ಹಾಗಾಗಿ ನಮ್ಮ ತಂಗಿಯವ್ರ ಯಜಮಾನ್ರು ಕರ್ಕೊಂಬಂದಿದ್ರು. ಮೊನ್ನೆನೇ ಬಂದಿದ್ದರು ಅವರು ಬೆಂಗಳೂರಲ್ಲಿ. ಸೊ ಅವರು ಬೇರೆ ಏರಿಯಾದಲ್ಲಿದ್ದಾರೆ, ಹಾಗಾಗಿ ಅಲ್ಲಿಂದ ಕರ್ಕೊಂಬಂದಿದ್ರು ನಮ್ಮ ಮನೆ ಹತ್ರ ನಮ್ಮನ್ನು ನೋಡ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದರು, ಪಾಪು ನೋಡ್ಕೊಂಡು ಹೋಗೋದಕ್ಕೆ. ಹಾಗಾಗಿ ಇವಾಗ ನಾನು ಅಡುಗೆ ಕೂಡ ಮಾಡ್ಕೋಬೇಕಾಗಿತ್ತು. ಇವತ್ತು ಸೊಪ್ಪು ಮಚ್ಚಪ್ಪು ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ಒಂದು ಪಾತ್ರೆ ಇಟ್ಕೊತೀನಿ. ಪಾತ್ರೆಗೆ ಇಟ್ಕೊಂಡು ಸೊಪ್ಪೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ತೊಳೆದಿಟ್ಕೊಂಡು. ತರಕಾರಿ ಕೂಡ ಹಚ್ಕೊಂಡಿದ್ದೀನಿ ನೋಡಿ, ಟೊಮೊಟೊ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕಾಯಿ ತುರಿ. ಸಿಂಪಲ್ ರೆಸಿಪಿ ಮಾಡ್ಕೊತಾ ಇದ್ದೀನಿ. ನಮ್ಮ ಊರುಗಳ ಕಡೆ ಮಾಡ್ತಾರಲ್ಲ ಹಳ್ಳಿ ಥರ, ಆ ಥರ ಮಾಡ್ಕೊತಾ ಇದ್ದೀನಿ. ಅದರ ಜೊತೆ ಸ್ವಲ್ಪ ತೊಗರಿಬೇಳೆ ಕೂಡ ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ನಾನು ನೀರು ಕುದ್ದಿದ ಮೇಲೆ ಇಕ್ಕೊತೀನಿ. ಅದಕ್ಕೆ ಸ್ವಲ್ಪ ಕಾಯ್ದಾಯಿತು. ಈಗ ಸೊಪ್ಪು ಇಟ್ಕೊಂಡೆ. ಅದಾದಮೇಲೆ ಒಂದೊಂದಾಗಿ ಎಲ್ಲ ಸೇರಿಸ್ಕೊತೀನಿ. ಸೊ ಹಳ್ಳಿ ಶೈಲಿಯಲ್ಲಿ ಮಾಡ್ತಾಯಿರೋದು ತುಂಬ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಒಗ್ಗರಣೆ ನಾನು ಮಾಡೋದಿಲ್ಲ, ಹಾಗೆ ಡೈರೆಕ್ಟಾಗಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸೊ ಇವಾಗ ಕಾಳು ಹಾಕ್ಕೊತೀನಿ ಸೊಪ್ಪು ಹಾಕ್ಕೊಂಡಾದಮೇಲೆ. ಇದಾದಮೇಲೆ ಸೊ ನಾನು ಕಾಯಿ ತುರಿ ಹಾಗೆ ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಏನು ಜಜ್ಕೊಂಡಿದ್ದೀನೋ ಅಷ್ಟನ್ನು ಕೂಡ ಸೇರಿಸ್ಕೊತೀನಿ ಇದರೊಳಗಡೆ. ಇದಾದಮೇಲೆ ಸೊ ಖಾರದ ಪುಡಿ, ಸ್ವಲ್ಪ ಉಪ್ಪು, ಹಾಗೆ ಧನಿಯಾ ಪುಡಿ ಮತ್ತು ಸೇರಿಸ್ಕೊತೀನಿ. ಇಷ್ಟನ್ನು ಸೇರಿಸ್ಕೊಂಡು ಒಂದು ಅರ್ಧ ಚಂಬು ನೀರು ಬಿಟ್ಕೊತೀನಿ ನಾನು, ಅಷ್ಟಾದರೆ ಸಾಕಾಗುತ್ತೆ. ಹಾಗಾಗಿ ಚೆನ್ನಾಗಿ ನೋಡಿ ಈ ರೀತಿ ಕುದಿಯೋಲಿಕ್ಕೆ ಬರೋವರೆಗೂ ಈ ಥರ ಚೌಟಲ್ಲಿ ಈ ಥರ ತಿರುಗಿಸ್ತಾ ಇರಬೇಕು, ಯಾಕಂದರೆ ಎಲ್ಲ ಹೊಂದ್ಕೋಬೇಕು. ಹಾಗಾಗಿ ಇಲ್ಲಾಂದರೆ ಸೊಪ್ಪು ಕನೆ ಬರೋ ಥರ ಆಗುತ್ತೆ, ಹಾಗಾಗಿ ಕಪ್ಪು ಕಪ್ಪಗಾಗೋ ಥರ ಆಗುತ್ತೆ. ಹಾಗಾಗಿ ನಾನು ಕುದಿಯಲಿಕ್ಕೆ ನೀರೇ ಮೊದಲೇ ಇಟ್ಕೊಂಡಿದ್ದೀನಿ. ಇದು ಇದ್ರೆ ಚೆನ್ನಾಗಿ ಬರುತ್ತೆ. ಹಸಿ ನೀರಲ್ಲೇ ಇಟ್ಕೊ ಹಸಿ ಸೊಪ್ಪು ನೀರಲ್ಲೇ ಇಟ್ಕೊಂಡು ತಣ್ಣೀರಲ್ಲೇ ಇಟ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ನನಗೆ ಈ ರೀತಿ ಮಾಡೋದು ತುಂಬ ಇಷ್ಟ, ಹಾಗಾಗಿ ಈ ಥರ ಮಾಡ್ಕೊತಾ ಇದ್ದೀನಿ, ಒಂದೇ ಸರಿ ಇಕ್ಕಿಲ್ಲ. ಸೊ ಇವಾಗ ಖಾರದ ಪುಡಿ ಮತ್ತು ಎಲ್ಲ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊತೀನಿ. ಎರಡು ವಿಷಲ್ ಆದರೆ ತುಂಬ ಚೆನ್ನಾಗಿ ಟೇಸ್ಟಾಗಿ ಬಂದಿರುತ್ತೆ. ಇನ್ನೂ ಎಕ್ಸ್ಟ್ರಾ ಬೇಕಾದ್ರೂ ನಾವು ಬೇಯಿಸ್ಕೋಬೋದು ಚೆನ್ನಾಗಿ. ಎರಡಾದರೆ ಸಾಕಾಗುತ್ತೆ, ನಾನು ಎರಡು ಹಾಕ್ಕೊಂಡಿದ್ದೀನಿ. ಕಾಳು ಕೂಡ ಚೆನ್ನಾಗಿ ಬೆಂದೋಗಿತ್ತು. ಇದು ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ನಾನು ಮಿಕ್ಸ್ ಮಾಡ್ಕೊತೀನಿ. ಅದು ಬೇಯಲಿಕ್ಕೆ ಎಲ್ಲ ಒಂದು ಕಡೆ ಸೇರಿಕೊಂಡಿರ್ತೈತೆ, ಹಾಗಾಗಿ ಎಲ್ಲ ಕಡೆಯೂ ಸೇರೋ ಹಾಗೆ ಸೇರಿಸ್ಕೊಂಡು ಕ್ಲೋಸ್ ಮಾಡಿಕೊಂಡೆ. ಸೊ ಇನ್ನು ನಮ್ಮ ಮನೆಯಿಂದ ಊರಿಂದ ಅಪ್ಪಾಜಿ ಬಂದಿರೋ ತುಂಬ ದಿನ ಆಗಿತ್ತು ಬಂದು. ಪಾಪು ಚಿಕ್ಕೋನಿದ್ನಲ್ವ, ಹಾಗಾಗಿ ನೋಡೋದಕ್ಕೆ ಅಂತ ಬಂದಿದ್ದರು. ನಮ್ಮಮ್ಮವರಿದ್ದರು ಎರಡು ತಿಂಗಳು ಇಲ್ಲೇ. ಅವ್ರದ್ದು ಎರಡು ತಿಂಗಳು ಬಾಣಿತನ ನಮ್ಮದು ಮಾಡಿ ಹೋಗಿದ್ರು. ಹಾಗಾಗಿ ನಮ್ಮ ಅಪ್ಪಾಜಿ ಇವಾಗ ನೋಡ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದರು. ಹಾಗಾಗಿ ಸೊ ಇವಾಗ ಅಡುಗೆ ರೆಡಿ ಮಾಡಿ ಈ ರೀತಿ ರೆಡಿ ಮಾಡ್ಕೊತಾ ಇದ್ದೆ. ಸೊ ಅಷ್ಟರಲ್ಲಿ ಪಾಪು ಕೂಡ ಅಳ್ತಿದ್ದಾನೆ ಅಂತ ನಮ್ಮ ಮನೆಯವ್ರ ಕಿಟಕಿಯಲ್ಲಿ ಅವನಿಗೆ ತೋರಿಸ್ಕೊಂಡು ನಿಂತಿದ್ರು. ಹಾಗೆಯೇ ನಾನು ಕೂಡ ಅವನಿಗೆ ಆಟ ಆಡಿಸ್ಕೊತಾ ಇದ್ದೆ ಕುಕ್ಕಲ್ಲಿ ವಿಷಲ್ ಕೂಗೋವರೆಗೂ. ಸೊ ಆಮೇಲೆ ಕುಕ್ಕಲ್ಲಿ ಸೌಂಡ್ ಕೇಳುತ್ತೆ ಅಂತೇಳಿ ಆ ಸೈಡಿಂದ ಹೊರಗಡೆ ಬಂದೆ ಅವನಿಗೆ ಮಾತಾಡ್ಸೋದಕ್ಕೆ. ಹಾಗಾಗಿ ಅವನು ಸುಮ್ಮನೆ ನೋಡ್ತಾ ಇದ್ದ. ಅವ್ರು ಅವ್ರಿಗೂ ಕೂಡ ಟೈಮ್ ಪಾಸ್ ಆಗುತ್ತೆ ಅಂತ ಹೊರಗಡೆ ವಾಕ್ ಮಾಡ್ತಾಯಿದ್ರು. ಫೋನ್ ಕೂಡ ಇತ್ತು, ಯಾವುದೋ ಫೋನ್ ಕಾಲ್ ಬಂದಿತ್ತು ಅಂತ.
ಸೊ ಅವರು ಕೂಡ ಫೋನಲ್ಲಿ ಮಾತಾಡ್ತಾಯಿದ್ರು. ಇನ್ನು ನನ್ನ ಮಗಳು ನಾ ತಾತನ ಜೊತೆ ಮಲ್ಕೊಂಡಿದ್ಲು. ಇನ್ನು ದೊಡ್ಡ ಮಗಳು ಟ್ಯೂಷನ್ಗೆ ಹೋಗಿದ್ಲು. ಹಾಗಾಗಿ ನೋಡಿ ಇವರು ಟಿ ವಿ ನೋಡ್ಕೊಂಡು ಕೂತಿದ್ರು. ಸೊ ನಾನು ಕೂಡ ಪಾಪು ನೋಡಿ ನೋಡೋದಕ್ಕೆ ಹೋಗಿದ್ದೆ, ಅವನು ಅಳ್ತಾನೆ ಅಂತ. ಅವನು ಅಪ್ಪನ ಜೊತೆ ತುಂಬ ಎಂಜಾಯ್ ಮಾಡ್ಕೊಂಡು ಹೊರಗಡೆ ಕರ್ಕೊಂಡೋದ್ರೆ ಖುಷಿ ಆಗುತ್ತೆ. ಹಾಗಾಗಿ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಆಟ ಆಡ್ಕೊಂಡಿದ್ದ, ಅಳ್ತಾ ಇರಲಿಲ್ಲ. ಸೊ ನಾನು ಅಷ್ಟರಲ್ಲಿ ಅಡುಗೆ ಮುಗಿಸ್ಕೋಬೇಕಾಗಿತ್ತಲ್ಲ, ಹಾಗಾಗಿ ಅವ್ರನ್ನ ನೋಡ್ಕೊಂಡೆ ನಾನು ಕೆಲಸ ಮಾಡ್ಕೊಂಡೆ. ಇನ್ನೇನು ಕುಕ್ಕರ್ ವಿಷಲ್ ಕೂಗ್ತು, ಒಳಗಡೆ ಬಂದೆ. ಆ ಸೊಪ್ಪೆಲ್ಲ ಮಸಿಯೋದಿತ್ತು ಸ್ವಲ್ಪ, ಅದನ್ನು ಕುಕ್ಕರ್ ಕ್ಲೋಸ್ ಮಾಡಿ ಓಪನ್ ಮಾಡಿಬಿಟ್ಟು ಸೊ ಇವಾಗ ಸೊಪ್ಪೆಲ್ಲ ಕ್ಲೀನಾಗಿ ಮಸಿದ್ಕೊತೀನಿ ಮಸಿ ಇದರಲ್ಲಿ. ಹಾಗಾಗಿ ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು ಕೂಡ, ತುಂಬ ಟೇಸ್ಟಾಗಿ ಬಂದಿತ್ತು ನೋಡಿ. ನೀರೆಲ್ಲ ಕರೆಕ್ಟಾಗಿ ಹಾಕ್ಕೊಂಡಿದ್ದೆ. ಎಷ್ಟು ಚೆನ್ನಾಗೈತೆ ಅಂತ ನೋಡಿ ನೀವೇನ. ಚೆನ್ನಾಗಿ ಬಂದಿತ್ತು. ಚೌಟಲ್ಲಿ ಒಂದ್ಸರಿ ನೋಡ್ಕೊಂಡು ಅದನ್ನು ಸ್ಮ್ಯಾಶ್ ಮಾಡಿಕೊಂಡೆ. ಅದಾದಮೇಲೆ ಸೊ ನಾನು ಮುದ್ದೆ ಕೂಡ ರೆಡಿ ಮಾಡ್ಕೊತೀನಿ ಸಾಂಬಾರಿಗೆ, ತುಂಬ ಚೆನ್ನಾಗಿರುತ್ತೆ. ನಾನು ನೈಟೊತ್ತು ಮುದ್ದೆ ಯಾವಾಗೂ ಮಾಡ್ತಾನೆ ಇರ್ತೀನಿ, ಯಾಕಂದರೆ ಮುದ್ದೆ ತಿನ್ನೋದ್ರಲ್ಲಿ ಒಳ್ಳೆಯದು ಅಂತೇಳಿ. ಅನ್ನ ಏನು ಜಾಸ್ತಿ ಯೂಸ್ ಮಾಡಲ್ಲ, ಮಾರ್ನಿಂಗ್ ಟೈಮ್ ಟಿಫನ್ಗೆ ಅಷ್ಟೇ ನಾನು ಯೂಸ್ ಮಾಡ್ತೀನಿ. ನೈಟೊತ್ತು ಯಾವಾಗಲೂ ಮುದ್ದೆ ಇರಲೇಬೇಕು ನಮಗೆ. ಸೊ ಹಾಗಾಗಿ ನೋಡಿ ಚೆನ್ನಾಗಾಗಿತ್ತು. ಇಷ್ಟ ಆದಮೇಲೆ ನಾನು ಮುದ್ದೆಗೂ ರೆಡಿ ಮಾಡ್ಕೊತೀನಿ. ಸೊ ಇನ್ನು ನನ್ನ ಮಗಳು ಕೂಡ ಬರ್ತಾಳೆ ಟ್ಯೂಷನ್ನಿಂದ, ಅವಳು ಕೂಡ ಜೊತೆಯಲ್ಲೇ ಮಕ್ಕಳ ಜೊತೆಗೆ ಆಟ ಆಡ್ಕೊಂಡಿರ್ತಾಳೆ. ಸೊ ನಮ್ಮ ಮನೆಯವ್ರು ಕೂಡ ಬೇಗ ಬಂದಿದ್ದರು ಇವತ್ತು ಡ್ಯೂಟಿಯಿಂದ. ನನಗೂ ಕೂಡ ತುಂಬ ಒಳ್ಳೆಯದಾಯಿತು ಕೆಲಸಗಳು ಮಾಡೋದಕ್ಕೆ. ಹಾಗಾಗಿ ಇನ್ನು ಅವಳು ಕೂಡ ಬಂದಿದ್ಲು, ಆಟ ಆಡ್ಕೊತಾ ಇದ್ಲು. ಅಷ್ಟರಲ್ಲಿ ನಾನು ಮುದ್ದೆ ರೆಡಿ ಮಾಡ್ಕೊತಾ ಇದ್ದೆ, ಅವಳು ಆಟ ಆಡಿಸ್ತಾ ಇದ್ಲು, ಹಾಗೆ ವೀಡಿಯೋ ಮಾಡ್ಕೊಂಡಿದ್ದೆ. ಸೊ ನನ್ನ ಮಗಳು ನೋಡಿ ಅವಳು ಆ ಕಡೆ ಕುಂತಿದ್ಲು. ಇನ್ನು ನಮ್ಮ ಮನೆಯವರು ಹೊರಗಡೆ ಹೋಗ್ಬೇಕಂತ ಸ್ವಲ್ಪ ಕೆಲಸ ಐತೆ ಅಂತ ಹೊರಟೋದ್ರು. ಮತ್ತೆ ಬಂದರು, ಹೋಗಿ ಅರ್ಧ ಗಂಟೆನಲ್ಲಿ ವಾಪಸ್ ಬಂದಿದ್ದರು. ಇನ್ನು ಅಡುಗೆ ಕೂಡ ರೆಡಿಯಾಗಿತ್ತು. ಎಲ್ಲರೂ ಸ್ವಲ್ಪ ಸುಮ್ಮನೆ ಹಾಗೆ ಮಲ್ಕೊಂಡಿದ್ರು. ಹಾಗಾಗಿ ನಾನು ಕೂಡ ಅಡುಗೆ ಮಾಡಿ ಕ ಎಲ್ಲರಿಗೂ ಊಟ ಬಡಿಸ್ಬೇಕಿತ್ತು, ಎಲ್ಲರಿಗೂ ಹಾಗೆ ರೆಡಿ ಮಾಡಿಕೊಂಡು ಇನ್ನೇನು ನಾನು ಕೂಡ ಪಾಪನ ಎತ್ಕೊಂಡಿದ್ದೆ. ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತಾಗಿತ್ತಲ್ಲ, ಹಾಗಾಗಿ ನಾನು ಎತ್ಕೊಂಡು ಈ ರೀತಿ ಅವನಿಗೆ ಸಮಾಧಾನ ಮಾಡಿ ಆಮೇಲೆ ಊಟ ಎಲ್ಲರಿಗೂ ಊಟ ಬಡಿಸ್ತಾ ಇದ್ದೆ. ಹಾಗಾಗಿ ಇನ್ನೇನು ಊಟ ಮುಗೀತು. ನಮ್ಮ ಮನೆಯವ್ರು ಕೂಡ ಕೆಲಸ ಐತೆ ಅಂತ ಹೇಳ್ತಾಯಿದ್ರು. ಸ್ವಲ್ಪ ಮುದ್ದೆ ಅನ್ನ ಸಾಂಬಾರೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅವರು ಇವಾಗ ಲ್ಯಾಪ್ಟಾಪಲ್ಲಿ ಕೂಡ ವರ್ಕ್ ಮಾಡ್ಕೊತಾ ಇರ್ತಾರೆ. ನೈಟ್ ಹೊತ್ತು ಫ್ರೀ ಇದ್ದಾಗ ಆಫೀಸ್ ವರ್ಕ್ ಇರುತ್ತೆ, ಹಾಗಾಗಿ ಒಂದೊಂದು ಟೈಮ್ ವರ್ಕ್ ಮಾಡ್ತಾರೆ ಮನೇಲಿ. ಡೇನಲ್ಲೂ ವರ್ಕ್ ಮಾಡ್ಕೊತಾರೆ, ನೈಟಲ್ಲೂ ವರ್ಕ್ ಮಾಡ್ತಾರೆ. ಯಾವಾಗ ಫ್ರೀ ಇರುತ್ತೆ ಅವಾಗ ಏನಾದರೂ ಮಾಡ್ಕೊತಾ ಇರ್ತಾರೆ ಸಿಸ್ಟಮಲ್ಲಿ. ಈ ರೀತಿ ರೆಡಿಯಾಗಿತ್ತು ಮುದ್ದೆ ಸಾಂಬಾರು. ಇವಾಗ ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಾಕ್ಕೊಟ್ಟೆ.
ಸೊ ನಮ್ಮ ಅಪ್ಪಾಜಿ ಅವರು ಊಟ ಮಾಡೋದಕ್ಕೆ ನಾನು ಲೇಟಾಗಿ ಊಟ ಮಾಡ್ತೀನಿ, ಅಲ್ಲಿ ಊಟ ಮಾಡಿದ್ದೆ ಅಂತಂದರು. ನನ್ನ ತಂಗಿ ಮನೇಲಿ ಚಿಕನ್ ಮಾಡಿದರು ಅಂತ ಹೇಳಿ. ಹಾಗಾಗಿ ನಾನು ಮನೆಯವ್ರಿಗೆ ಹಾಕ್ಕೊಟ್ಟೆ ಮೊದಲು. ಅವರು ಲೇಟಾಗಿ ಲಾಸ್ಟಲ್ಲಿ ಊಟ ಮಾಡ್ಕೊತೀವಿ ಅಂದರು. ಹಾಗಾಗಿ ನಾನು ಮಕ್ಕಳಿಗೆಲ್ಲ ಊಟ ಮಾಡಿಸ್ಕೊಂಡು ನಮ್ಮ ಮನೆಯವ್ರಿಗೆ ಕೂಡ ಹಾಕ್ಕೊಟ್ಟಿದ್ದೆ. ಸೊ ಅವರು ಏನು ಯಾವಾಗಲೂ ವೀಡಿಯೋ ಮಾಡ್ತಿದ್ಯಾ ಏನು ಅಂತ ಹೇಳಿ ಇದು ಮಾಡ್ತಿದ್ರು. ನಾನು ಹಾಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಆದರೆ ಆಗಲಿ ಅಂತ. ಬೇಗ ಟೈಮ್ ಆಗುತ್ತೆ, ಪಾಪರ್ಗೆ ಊಟ ಮಾಡಿಸು ಅಂತ ಹೇಳ್ತಿದ್ರು. ಸೊ ಇನ್ನೇನು ಟೈಮ್ ಆಗಿತ್ತು, ನಮ್ಮ ಮನೆಯವ್ರು ಕೂಡ ಕೆಲಸ ಮಾಡ್ಕೊತಿದ್ರು. ಓಕೆ ಫ್ರೆಂಡ್ಸ್, ನಾವು ಕೂಡ ಊಟ ಮುಗಿಸ್ಕೊಂಡ್ವಿ. ಸೊ ಇನ್ನೇನು ಮಲಗೋ ಟೈಮ್ ಆಯಿತು, ಎಲ್ಲರೂ ಮಲ್ಕೊತಾರೆ, ಮಕ್ಕಳು ಕೂಡ ಮಲಗಿಸ್ಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ವಿಡಿಯೋ ಹೇಗಿತ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you, take care, bye.